ಹರೇ ಕೃಷ್ಣ ಎಲ್ಲರಿಗೂ. ಇವತ್ತಿನ ನಾಲ್ಕನೇ ಅಧಿವೇಶನಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅಧಿವೇಶನದಲ್ಲಿ ನಾವು ಚಾಂಟಿಂಗ್ ಯಾಕೆ ಮಾಡಬೇಕು, ಚಾಂಟಿಂಗ್ ಏನು ಬೆನಿಫಿಟ್ ಸಿಗುತ್ತೆ ನೋಡೋಣ. ಫಸ್ಟ್, ಕಲಿ ಸಂತರಣ ಉಪನಿಷದಲ್ಲಿ ಬ್ರಹ್ಮಂಗೆ ನಾರದರು ಕೇಳ್ತಾರೆ, ಈ ಕಲಿಯುಗದಲ್ಲಿ ಎಲ್ಲರೂ ಇಷ್ಟು ಹಾಳಾಗೋಗಿದೆ, ಜನರು ಹಾಳಾಗೋಗ್ತಾರೆ, ಸೊ ಅವ್ರಿಗೆ ಏನು ಉಪಾಯ ಇದೆ ಈ ಮೋಕ್ಷ ಸಿಗೋದಕ್ಕೆ ಅಂತ ಕೇಳ್ತಾರೆ. ಆವಾಗ ಬ್ರಹ್ಮ ಹೇಳ್ತಾರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಇತಿ ಷೋಡಶಕಂ ನಾಂ ನಾಂ ಕಲಿ ಕಲ್ಮಶನಾಶನಂ ನಾಥ ಪರತರೋಪಾಯತ್ ಸರ್ವವೇದೇಶ ದೃಶ್ಯತೆ. ಅರ್ಥ ಮಾಡ್ಕೊಳ್ಳೋಣ. ಸೊ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಇದು 16 ವರ್ಡ್ ಮಂತ್ರ ಇದೆಯಲ್ಲ, ಇತಿ ಷೋಡಶಕಂ ನಾಂ ನಾಂ. ಷೋಡಶಕ ಅಂದರೆ ಇಲ್ಲಿ 16 ವರ್ಡ್ಸ್ ಅಂತ. ಏನು ಮಾಡುತ್ತೆ ಇದು? ಇದನ್ನ ಉಚ್ಚಾರ ಮಾಡೋದು ಕಲಿ ಕಲ್ಮಶ ನಾಶನಂ, ಈ ಕಲಿಯುಗದ ಎಲ್ಲ ಕಲ್ಮಶಗಳು ನಮ್ಮಿಂದ ನಾಶ ಆಗೋಗುತ್ತೆ. ನಾಥ ಪರತರೋಪಾಯತ್, ಇದನ್ನು ಬಿಟ್ಟು ಇನ್ನೇನೂ ಉಪಾಯ ಇಲ್ಲ ಕಲಿಯುಗದವ್ರ ಹತ್ರ. ಸರ್ವ ವೇದೇಶ ದೃಶ್ಯತೆ, ಇದನ್ನು ಎಲ್ಲ ವೇದಗಳು ಹೇಳ್ತಾ ಇದೆ ಅಂತ ಬ್ರಹ್ಮ ಹೇಳ್ತಾರೆ ಇಲ್ಲಿ. ಸೊ ಇದೆಷ್ಟು ಇಂಪಾರ್ಟೆಂಟ್ ಅಂತ ನಾವು ಅರ್ಥ ಮಾಡ್ಕೊಬೇಕು. ಮತ್ತು ಚೈತನ್ಯ ಮಹಾಪ್ರಭುಗಳು ನಮ್ಗೆ ಇನ್ನೊಂದು ಹೇಳ್ತಾರೆ, ನಮ್ಮ ಚೈತನ್ಯ ಮಹಾಪ್ರಭುಗಳು ಯಾರಂತ ಗೊತ್ತಿರಲ್ಲ, ಸೊ ಇನ್ನೊಂದು ಹೇಳೋಣ. ಚೈತನ್ಯ ಮಹಾಪ್ರಭುಗಳು ರಾಧಾರಾಣಿ ಮತ್ತು ಕೃಷ್ಣನ ಒಂದು ಕಂಬೈನ್ಡ್ ಫಾರ್ಮ್, ಇದು ನಮ್ಮ ಸಾಮವೇದಗಳಲ್ಲೂ ಬಂದಿರುತ್ತೆ. ಮತ್ತು ಇನ್ನೊಂದು ಮಂತ್ರ ಏನೋ ಇದೆ, ಕೃಷ್ಣವರ್ಣಂ ತ್ವಿಷಾ ಕೃಷ್ಣಂ ಸಂಗಪಸ್ತದ ಮಾಷಣಂ ಯಜ್ಞೈ ಸಂಕೀರ್ತನೆ ಪ್ರಾಯತ್ ಯಜಂತಿ ಹಿ ಸುಮೇಧಸಃ. ಕಲಿಯುಗದಲ್ಲಿ ಕೃಷ್ಣ ರೂಪ ಹೆಂಗಿರುತ್ತೆ ಅಂದರೆ ತ್ವಿಷ ಅಕೃಷ್ಣಂ. ಆ ಕೃಷ್ಣ ಅಂದರೆ ಇಲ್ಲಿ ಕೃಷ್ಣ ಅಂದರೆ ಬ್ಲ್ಯಾಕ್ ಅಂತ ಈ ಕಂಟೆಕ್ಸ್ಟಲ್ಲಿ, ಆಲ್ ಅಟ್ರಾಕ್ಟಿವ್ ಆಗುತ್ತೆ ಇದು ಈ ಕಂಟೆಕ್ಸ್ಟಲ್ಲಿ ಬ್ಲ್ಯಾಕ್ ಕಲರ್ ಅಂತ. ಅಕೃಷ್ಣಂ ಅಂದರೆ ಏನಿಲ್ಲಿ, Krishna is not black in colour ಈ ಯುಗದಲ್ಲಿ. ಸೊ ನಾವು ಒಂದೊಂದು ಯುಗದಲ್ಲಿ ಒಂದೊಂದು ಕಲರ್ ಇರುತ್ತೆ. ಆದರೆ ಈ ಯುಗದಲ್ಲಿ ಕೃಷ್ಣ ಬರೋದು ಗೋಲ್ಡನ್ ಫಾರ್ಮಲ್ಲಿ, ಇದನ್ನ ಗೌರಾಂಗ ಮಹಾಪ್ರಭು ಅಂತ ನಾವು ಕರಿತೀವಿ ಚೈತನ್ಯ ಮಹಾಪ್ರಭುಗಳನ್ನ. ಸೊ ಅವ್ರದ್ದು ಫಾರ್ಮ್ ಇದೆ. ಸೊ ಅವ್ರು ಏನು ಹೇಳ್ತಾರೆ, ಯಜಂತಿ ಹಿ ಸುಮೇಧ ಸಹ, ಯಾರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೋ ಅವರು ಇದು ಹರಿನಾಮ ಅನ್ನೋದು ತಗೊಂತಾರೆ. ಇನ್ನೊಂದು ಬಂದಿದೆ ಸಂಗಪಸ್ತದ ಮಾಷಣಂ, ಅವ್ರು ಇದೊಂದು ಹೋಲಿ ನೇಮ್ ಅನ್ನೋ ಒಂದು ವೆಪನ್ ಇಟ್ಕೊಂಡ್ ಬರ್ತಾರೆ ಕಲಿಯುಗದಲ್ಲಿ. ಪ್ರತಿಯೊಬ್ಬರು ಇಂಟೆಲಿಜೆಂಟ್ ಪೀಪಲ್ ಯಾರನ್ನ ಸ್ವೀಕರಿಸ್ತಾರೋ ಅವ್ರ ಲೈಫೇ ಚೇಂಜ್ ಆಗ ಹ್ಯಾಪಿ ಆಗಿರ್ತಾರೆ ಅವರು ಅಂತ ಹೇಳಿ ಬರುತ್ತೆ ನಮ್ಗೆ ಈ ಶ್ಲೋಕದಲ್ಲಿ. ಸೊ ಇವಾಗ ಚಾಂಟಿಂಗ್ ಹೆಂಗೆ ಮಾಡೋದು ಅಂತ ನಾವು ಟೈಮ್ ವೇಸ್ಟ್ ಮಾಡಿದ್ರೆ ನೋಡ್ಬೋಣ ಫಾಸ್ಟಾಗಿ. ಇದು ಚಾಂಟಿಂಗ್ ಬ್ಯಾಗ್ ಅಂತಾರೆ, ಇದನ್ನ ಬೀಡ್ಸ್ನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ನಾವು ಚಾಂಟಿಂಗ್ ಬ್ಯಾಗ್ ಉಪಯೋಗಿಸ್ತೀವಿ. ಇದರಲ್ಲಿ 108 ಬೀಡ್ಸ್ ಇರುತ್ತೆ.
108 ಇರುತ್ತೆ. ಮತ್ತು 109th ಬೀಡನ್ನ ನಾವು krishna ಬೀಡ್ ಅಂತ ಕರಿತೀವಿ ಅಥವಾ ಮೇರು ಅಂತಲೂ ಕರಿತೀವಿ. ಸೊ ಈ ಮೇರಲ್ಲಿ ನಾವು ಚೈತನ್ಯ ಮಹಾಪ್ರಭುಗಳ ಬಗ್ಗೆ ಹೇಳ್ದಂಗೆ ಇಲ್ಲೊಂದು ಶ್ಲೋಕ ಹೇಳ್ತೀವಿ, ಪಂಚತತ್ವ ಮಂತ್ರ ಅಂತ ಕರೀತಾರೆ ಅದನ್ನ. ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಈ ಮಂತ್ರನ 3 ಸರಿ ಹೇಳಬೇಕು. ನಾವು ಇಲ್ಲಿ ಹಾಕಿರ್ತೀವಿ, ನೀವು ನೋಡಿಕೊಂಡು ನೀವು ಅದನ್ನ ಸ್ಕ್ರೀನ್ಶಾಟ್ ತಕ್ಕೊಬೋದು. ಸೊ ಇದನ್ನ ಈ ಬೆರಳನ್ನು ನಾವು ಇಲ್ಲಿ ಟಚ್ ಮಾಡೋಂಗಿಲ್ಲ ಈ ಬೀಡ್ಸ್ಗೆ, ಯಾಕಂದರೆ ಈ ಬೆರಳನ್ನು ಯಾವತ್ತೂ ತಪ್ಪು ಪಾಯಿಂಟಿಂಗ್ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಿ ಅಥವಾ ಏನಾದರೂ ಕಮ್ಯಾಂಡ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ನಾವು ದೇವರ ಹತ್ರ ಹೇಳ್ಬೇಕಾದ್ರೆ ನಾವು ಈ ಬೆರಳನ್ನು ಯೂಸ್ ಮಾಡೋಂಗಿಲ್ಲ. ಸೊ ಇದನ್ನು ದೂರ ಇಡ್ತೀವಿ. ಬೀಡ್ಸಲ್ಲಿ ಇದ್ದಾಗ ನಾವು ಬೀಡ್ ಬ್ಯಾಗಲ್ಲಿ ಇದ್ದಾಗ ನಾವು ಆಚೆ ಹಾಕ್ತೀವಿ. ನಾನು ನಿಮ್ಗೆ ತೋರಿಸ್ತೀನಿ. ನನಗೆ ಈ ಫಸ್ಟ್ ಬೀಡಲ್ಲಿ ಏನು ಹೇಳ್ತೀವಿ ನಾವು, ಈ ಚಾಂಟಿಂಗ್ ಏನಂತಾರೆ 109th ಬೀಡಲ್ಲಿ ನಾವು ಹೇಳಾಯಿತು ಪಂಚತತ್ವ ಮಂತ್ರ. ಫಸ್ಟ್ ಬೀಡಲ್ಲಿ ಒಂದೊಂದು ಬೀಡಲ್ಲಿ ಫುಲ್ ಮಂತ್ರ ಹೇಳಬೇಕಾಗತ್ತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದನ್ನು ಹೇಳಿದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿಗೆ ಬರ್ತೀವಿ. ಎಲ್ಲಿ ಎಂಡಿಗೆ ಬರ್ತೀವಿ. ಎಂಡಿಗೆ ಬಂದಮೇಲೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮತ್ತೆ 109th bead ಇಟ್ಕೊಂಡು ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತರಿಂದ. ನೆಕ್ಸ್ಟ್ ನಾವು ಇಲ್ಲಿ ಮುಂದೆ ಕಂಟಿನ್ಯೂ ಮಾಡೋಂಗಿಲ್ಲ, ಕೃಷ್ಣನ ನಾವು ದಾಟಬಾರ್ದು ಅಂತ ಹೇಳ್ತಾರೆ. ಸೊ ನಾವೇನು ಮಾಡ್ತೀವಿ, ಇದನ್ನ ಹಿಂಗೆ ಇಂದ ಉಲ್ಟಾ ಮಾಡಿಕೊಂಡು ಇಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತೀವಿ ಹರೇ ಕೃಷ್ಣ ಹರೇ ಕೃಷ್ಣ ಅಂತ. ಸೆಕೆಂಡ್ ರೌಂಡ್ ಆಗುತ್ತೆ ಅದು. ಸೊ ಇದನ್ನ ನಾವು ಈ ಚಾಂಟಿಂಗ್ ಬ್ಯಾಗ್ ಹಾಕ್ತೀವಿ ಅಂತ ಹೇಳಿದ್ದೆ ನಾನು ನಿಮಗೆ. ಸೊ ಈ ಚಾಂಟಿಂಗ್ ಬ್ಯಾಗಲ್ಲಿ ಈ ಬೀಡ್ಸ್ ಇರುತ್ತೆ. ಈ ಬೀಡ್ಸ್ ನಿಮ್ಗೆ ಇಲ್ಲ ಅಂದರೆ ನಿಮ್ಮ ಕೈಯಲ್ಲೂ ಮಾಡ್ಕೊಬೋದು ನೀವು ಫಿಂಗರ್ ಕೌಂಟಿಂಗಲ್ಲಿ. ಇವಾಗ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ನೀವು ಮಾಡ್ಕೊಬೋದು, ನೀವು ಪ್ರಾಬ್ಲಮ್ ಇಲ್ಲ, ಏನೇನು ತಪ್ಪಿಲ್ಲ. ಸೊ ಈ ಬೆರಳು ಯಾವಾಗಲೂ ಹೇಳ್ದಂಗೆ ನಾನು ಹಿಂಗೆ ಆಚೆ ಬರುತ್ತೆ, ಹಿಂಗೆ ಹಿಂಗೆ ಆಚೆ ಇಟ್ಟಿರ್ತೀವಿ ಬೆರಳನ್ನು. ನಿಮ್ಮ ಹತ್ರ ಎಷ್ಟು ಜನ ಹತ್ರ ಇವಾಗ ಇರಲ್ಲ ಚಾಂಟಿಂಗ್ ಬ್ಯಾಗ್ಸು, ಪರವಾಗಿಲ್ಲ, ಚಾಂಟಿಂಗ್ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಮಾಡ್ಕೊಬೋದು ಹಂಗೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಚಾಂಟ್ ಮಾಡಿ ನಿಮ್ಮ ಲೈಫ್ ಚೇಂಜ್ ಮಾಡ್ಕೊಳ್ಳೋಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಹರೇ ಕೃಷ್ಣ ಹರೇ ನಾಮ ಹರೇ ನಾಮ ಹರೇ ನಾಮ ಏವ ಕೇವಲಂ ಕಲೌ ನಾಸ್ತೇವ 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 ಗತಿರನ್ಯತಃ. ಈ ಕಲಿಯುಗದಲ್ಲಿ ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮ ಏವ ಕೇವಲಂ, ಹರಿನಾಮ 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 ಒಂದೇ. ಕಲೌ ನಾಸ್ತೇವ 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 ಗತಿರನ್ಯತಃ. ಕಲಿಯುಗದಲ್ಲಿ ಇದನ್ನು ಬಿಟ್ಟು ಇನ್ನೇನು ವಿಧಿ ಇಲ್ಲ, ವಿಧಿ ಇಲ್ಲ, ವಿಧಿ ಇಲ್ಲ. ಸೊ 3 ಸರಿ ಯಾಕೆ ಹೇಳಿದ್ದಾರೆ? ಒಂದು ಸರಿ ಹೇಳಿದ್ರೆ ನಾವು ನೆಗ್ಲೆಕ್ಟ್ ಮಾಡ್ಬೋದು, 2 ಸರಿ ಹೇಳಿದ್ರೆ ಹೋಗ್ಲಿ ನೋಡೋಣ ಅಂತ ಅನ್ಸ್ಬೋದು, 3 ಸರಿ ಹೇಳಿದ್ರೆ ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ ಮಾಡಬೇಕು ಅಂತ. ಸೊ ಇದನ್ನ 3 ಟೈಮ್ಸ್ ಹೇಳಿದ್ರೆ ಅಂದರೆ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಸೊ ಇದನ್ನು ಎಲ್ಲರೂ ಚಾಂಟ್ ಮಾಡಿ. ಇವತ್ತಿಂದ ಪ್ರತಿಯೊಬ್ಬರು chant at least one round start ಮಾಡಿ. ನೀವು ಒನ್ ರೌಂಡ್ ಅಂದರೆ 108 ಟೈಮ್ಸ್ ಹೇಳಿದ್ರೆ ಅದು ಒನ್ ರೌಂಡ್ ಅಂತ ಕರೀತಾರೆ. ಸೊ ಎಲ್ಲರಿಗೂ ಹರೇ ಕೃಷ್ಣ. ಇವತ್ತಿನ ಅಧಿವೇಶನ ಇಲ್ಲೇ ಮುಗಿಸೋಣ.